ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ, ನಾನಿವತ್ತು ಪಲಾವ್ ಮಾಡಾಕತ್ತೀನಿ ನೋಡ್ರಿ. ಎಂಥ ಪಲಾವ್ ಅಂದ್ರೆ ಖಾರ ಪುಡಿ ಹಾಕಿ ಪಲಾವ್ ಮಾಡಾಕತ್ತೀನಿ ರೀ. ಪಲಾವ್ ಮಾಡೋಕೆ ಏನೇನು ತೊಗೊಂಡೇನಂತ ತೋರಿಸ್ತೇನೆ ನೋಡ್ರಿ. ಒಗ್ಗರಣೆಗೆ ಉಳ್ಳಾಗಡ್ಡಿ, ಟೊಮೆಟೊ, ಖಾರ ಪುಡಿ, ಉಪ್ಪು, ಇದು ಮನೆಯೊಳಗೆ ಮಾಡಿದ ಗರಂ ಮಸಾಲ ನೋಡ್ರಿ ಇದು. ಆಮೇಲೆ ಮನ್ಯಾಗ ಮಾಡಿದ ಧನಿಯಾ ಪೌಡ್ರು, ಒಂದು ಸ್ವಲ್ಪ ದಾಲ್ಚಿನ್ನಿ, ಲವಂಗ ತೊಗೊಂಡೇನಿ ರೀ. ಆಮೇಲೆ ಬೆಳ್ಳುಳ್ಳಿ, ಅಲ್ಲ, ಒಂದೆರಡು ದೊಡ್ಡ ಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ, ಕಟ್ ಮಾಡಿಟ್ಟೇನಿ, ಕೊತ್ತಂಬರಿ ರೀ. ಆಮೇಲೆ ನಾ ಇಷ್ಟು ಅಕ್ಕಿ ತೊಗೊಂಡೇನಿ ನೋಡ್ರಿ. ಒಂದು ಗ್ಲಾಸ್ ಅಕ್ಕಿ ಐತಿದು. ಇದಕ್ಕೆ ಇಷ್ಟೆಲ್ಲ ಇದನ್ನು ತೊಗೊಂಡೇನಿ ನೋಡ್ರಿ ಸಾಮಾನು. ಈಗ ನಾನು ಇದು ಅಲ್ಲ, ಬೆಳ್ಳುಳ್ಳಿ, ಮೆಣ್ಸಿನ್ಕಾಯಿ, ಕೊತ್ತಂಬರಿ ಐತಲ್ರಿ, ಇದನ್ನು ಜಜ್ಕೋತೇನೆ ರೀ ನಾನು. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ತೀನಿ. ಇದು ನಮ್ದು ಕುಟ್ಟು ಕಲ್ಲು ಐತೆ ನೋಡ್ರಿ. ಇದು ಕುಟ್ಟು ಕಲ್ನಾಗ ನಾನು ಇವು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇದ್ರಾಗ ಮಾಡ್ತೇನೆ ನೋಡ್ರಿ. ಈಗ ಮಾಡಿ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನೋಡ್ರಿ, ನಾನು ಇದು ಕುಟ್ಟು ಕಲ್ದಾಗ ಹಾಕ್ಕೊಂಡೇನೆಲ್ಲ ಬೆಳ್ಳುಳ್ಳಿ, ಮೆಣ್ಸಿನ್ಕಾಯಿ, ಅಲ್ಲ, ಕೊತ್ತಂಬರಿ ಹಾಕ್ಕೊಂಡೇನಿ ರೀ. ಈಗ ನಾವು ಇದ್ರಾಗ ಸಣ್ಣ ಮಾಡ್ಕೊಂಡ್ರಿ. ಕಲ್ಲಾಗ ಜಜ್ಜಿದ್ದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಸ್ತ್ ರುಚಿ ಆಕೈತೆ ನೋಡ್ರಿ. ಸ್ವಲ್ಪ ಇದ್ರೆ ಕುಟ್ಕೋದ್ರಿ, ಇದ್ರಾಗ ಭಾಳ ಇದ್ರೆ ಮಿಕ್ಸರ್ ಹಾಕ್ಬೋದು. ನಾನು ಈಗ ಸ್ವಲ್ಪ ಇತ್ತಂತ ಹೇಳಿ ಕುಟ್ಟು ಕಲ್ನಾಗ ಕುಟ್ಟಾಕತ್ತೀನಿ ನೋಡ್ರಿ. ನೋಡ್ರಿ, ನಾ ಇವು ಅಕ್ಕಿ ಇಟ್ಕೊಂಡಿದ್ನೆಲ್ಲ ತೊಳ್ಕೊಂಡು ಬಸದಿಟ್ಟೀನಿ ರೀ. ಈಗ ಒಗ್ಗರಣೆ ಹಾಕೋದು ನೋಡೋಣ ಬರ್ರಿ. ನೋಡ್ರಿ, ಈಗ ಒಗ್ಗರಣೆ ಹಾಕ್ತೀನಿ ನಾನು. ಗ್ಯಾಸ್ ಹಚ್ಚಾಕತ್ತೇನೆ ನೋಡ್ರಿ. ಕುಕ್ಕರ ಕಾಯಕಿಟ್ಟೇನಂತ. ಈಗ ಇದಕ್ಕೆ ಎಣ್ಣೆ ಹಾಕ್ತೇನೆ ನೋಡ್ರಿ. ಇದಕ್ಕೆ ಎಣ್ಣೆ ಹಾಕ್ತೇನೆ ನೋಡ್ರಿ ನಾನು. ಸಾಕು ನೋಡ್ರಿ, ಇಷ್ಟು ಸ್ವಲ್ಪ ಮಾಡತ್ತೀನಿ ನಾನು ಪಲಾವು. ಎಣ್ಣೆ ರಗಡಕೈತ್ರಿ ಅಷ್ಟು. ಎಣ್ಣೆ ಕಾಯ್ಲಿ ರೀ ಇದು. ಎಣ್ಣೆ ಕಾದೈತೆ ನೋಡ್ರಿ. ನಾನು ಲವಂಗ, ದಾಲ್ಚಿನ್ನಿ ತೊಗೊಂಡಿದ್ನಲ್ರಿ, ಇವನ್ನ ಹಾಕ್ತೇನೆ ಫಸ್ಟು.
ಆಮೇಲೆ ಹೆಚ್ಚಿಟ್ಕೊಂಡೇನಲ್ರಿ ಉಳ್ಳಾಗಡ್ಡಿ, ಇವನ್ನ ಹಾಕ್ತೇನೆ ನೋಡ್ರಿ. ಇವನ್ನ ಕಲಸೋಣ್ರಿ ಎಣ್ಣೆ ಒಳಗೆ. ಫ್ರೈ ಆಗಲಿ ರೀ ಎಣ್ಣೆ ಒಳಗೆ ಚಲೋ ತಂಗ. ನೋಡ್ರಿ, ಇದು ಎಣ್ಣೆ ಒಳಗೆ ಫ್ರೈ ಆಗಾಕತೈತಿ. ನಾನು ನಿಮ್ಗೆ ಇದು ಅಲ್ಲ ಬೆಳ್ಳುಳ್ಳಿ ಜಜ್ಜಿರ್ತೀನಿ ಅಂತ ಹೇಳಿದ್ನಲ್ರಿ. ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಮೆಣ್ಸಿನ್ಕಾಯಿ ಜಜ್ಜಿಟ್ಟೇನು ನೋಡ್ರಿ ಇದನ್ನು. ಇದ್ರದ್ದು ಇದಷ್ಟು ಪೇಸ್ಟ್ ಹಾಕ್ತೇನೆ ರೀ ಅದಕ್ಕೆ. ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ನೋಡ್ರಿ, ಅಂದ್ರೆ ಮಸ್ತ್ ಆಕೈತಿ. ಮಸ್ತ್ ಟೇಸ್ಟ್ ಆಕೈತಿ ನೋಡ್ರಿ ಇದು ಪಲಾವ. ಕೆಂಪು ಖಾರ ಪುಡಿ ಹಾಕಿ ಮಾಡಿದ್ರೆ ಭಾರಿ ಟೇಸ್ಟ್ ಆಗತ್ತೆ ರೀ. ಗ್ಯಾಸ್ ಸಣ್ಣ ಇಡ್ತೀನಿ. ಆಮೇಲೆ ಹೆಚ್ಚಿಟ್ಕೊಂಡೇನಲ್ರಿ ಇದು ಟೊಮೆಟೊ ಅಷ್ಟು ಹಾಕ್ತೀನಿ ಅದಕ್ಕೆ. ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡೋಣ್ರಿ. ಇದು ಎಣ್ಣೆ ಒಳಗೆ ಫ್ರೈ ಆಗಕತ್ತೈತಿ ನೋಡ್ರಿ. ಈಗ ನಾನು ನಿಮ್ಗೆ ಹೇಳಿದ್ನಲ್ರಿ, ಗರಂ ಮಸಾಲ ಮತ್ತು ಧನಿಯಾ ಪೌಡ್ರ್ ಇವನ್ನು ಹಾಕ್ಕೋತೀನಿ ನೋಡ್ರಿ. ಇವನು ಎಣ್ಣೆ ಒಳಗೆ ಫ್ರೈ ಆಗಲಿ ರೀ ಅದು. ಇದು ಎಣ್ಣೆ ಒಳಗೆ ಫ್ರೈ ಆಗೈತೆ ನೋಡ್ರಿ. ನಾನೀಗ ರುಚಿಗೆ ತಕ್ಕಷ್ಟು ಇದು ಖಾರ ಹಾಕ್ತೇನೆ ನೋಡ್ರಿ. ಎಣ್ಣೆ ಒಳಗೆ ಹಾಕ್ಬೇಕ್ರಿ, ಅಂದ್ರೆ ಕೆಂಪು ಕಲರ್ ಬರ್ತೈತಿ. ಎಷ್ಟು ಹಾಕ್ತೇನೆ ನೋಡ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ. ಇಷ್ಟಂತ ಹಾಕ್ತೇನೆ. ಆಮೇಲೆ ಟೇಸ್ಟ್ ನೋಡಕ್ಕೆ ಬರ್ತೈತ್ರಿ, ಕಮ್ಮಿ ಬಿದ್ದರೆ ಹಾಕೋಣಂತ. ನೋಡ್ರಿ, ಈ ಥರ ಮಿಕ್ಸ್ ಮಸ್ತ್ ಮಸಾಲ ಆಗೈತೆ ನೋಡ್ರಿ ಐತೆಗ. ಈಗ ಅಕ್ಕಿ ತೊಳೆದು ಇಟ್ಕೊಂಡಿದ್ನಲ್ರಿ, ಇವನ್ನ ಇದಕ್ಕೆ ಹಾಕ್ತೇನೆ.
ಇದನ್ನು ಕಲಸೋಣ್ರಿ ಈಗ. ಭಾರಿ ಟೇಸ್ಟ್ ಆಗತ್ತೆ ನೋಡ್ರಿ ಇದು. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರಿಗೂ ರುಚಿ ಆಕೈತಿ ತಿಂತಾರೆ ನೋಡ್ರಿ ಇಷ್ಟಪಟ್ಟು. ಮಸ್ತ್ ಟೇಸ್ಟ್ ಆಗತ್ತೆ ರೀ ಇದು. ಈಗೆಲ್ಲ ಇದನ್ನು ಮಿಕ್ಸ್ ಮಾಡೇವಲ್ರಿ, ಇದಕ್ಕೆ ನೀರು ಹಾಕೊಂಡ್ರಿ ಈಗ. ನೋಡ್ರಿ, ಇದಕ್ಕೆ ನಾನು ನೀರು ಹಾಕ್ತೇನೆ. ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿದ್ದೆ ಅಲ್ರಿ ನಾನು, ಇದಕ್ಕೆ 2 ಗ್ಲಾಸ ನೀರು ಹಾಕ್ತೇನೆ ನೋಡ್ರಿ. 2 ಗ್ಲಾಸ್ ನೀರು ಹಾಕೇನಿ ನೋಡ್ರಿ. ಇದು ಎಲ್ಲ ಮಿಕ್ಸ್ ಮಾಡೋಣಂತಿದೆ. ಎಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಖಾರ ಉಪ್ಪು ನೋಡ್ಕೊಳ್ಳೋಣ್ರಿ. ಹೆಂಗಾಗೈತೆ ಅಂತ ನೋಡ್ಕೊಂಡು ಕಮ್ಮಿ ಬಿದ್ದರೆ ಮತ್ತೆ ಹಾಕಕ್ಕೆ ಬರ್ತೈತೆ ನೋಡ್ರಿ. ಖಾರ ಉಪ್ಪು ಎಲ್ಲ ಕರೆಕ್ಟ್ ಐತೆ ನೋಡ್ರಿ, ಭಾರಿ ಆಗೈತಿ, ಬರೋಬ್ಬರಿ ಐತಿ. ಈಗ ನಾವು ಇದೊಂದು ಚೂರು ಹೆಸರು ಬಂದ್ಮೇಲೆ ಕುಕ್ಕರ್ ಬಾಯಿ ಹಾಕ್ತೇನೆ ನೋಡ್ರಿ ನಾನು. ಗ್ಯಾಸ ಜೋರಿಟ್ಟಿನಿ ರೀ. ನೋಡಿ ಫ್ರೆಂಡ್ಸು, ಒಂದು ಸ್ವಲ್ಪ ಹೆಸರು ಬಂತಿದೆ. ನಾನೀಗ ಕುಕ್ಕರದ್ದು ಟೋಪನ್ ಹಾಕ್ತೇನೆ ನೋಡ್ರಿ. ಇದು ಒಂದು ಸೀಟಿ ಮಾಡಿದ್ರೆ ಸಾಕ್ರಿ, ರಗಡ ಆಗ್ತೈತಿ. ಒಂದು ಸೀಟಿ ಆದಮೇಲೆ ಹೆಂಗಾಗೈತೆ ಅಂತ ನೋಡೋಣ್ರಿ. ನೋಡಿ ಫ್ರೆಂಡ್ಸ, ಕುಕ್ಕರ್ ಸೀಟಿ ಆತು. ಇದನ್ನು ತೆಗೆದು ನೋಡೋಣ್ರಿ. ನೋಡ್ರಿ, ಮಸ್ತಾಗೈತಿ, ಇನ್ನು ಬಿಸಿ ಐತಿ. ಇದನ್ನು ಎಲ್ಲ ಮಿಕ್ಸ್ ಮಾಡ್ತೇನೆ ರೀ ಈಗ. ಮಸ್ತ್ ಗಮ್ಮಂತ ವಾಸನೆ ಬರತೈತಿ ನೋಡ್ರಿ, ಭಾರಿ ಆಗೈತಿ. ಅಷ್ಟು ಕಲಸಿ ಮಿಕ್ಸ್ ಮಾಡ್ಬೇಕು ನೋಡ್ರಿ ಇದನ್ನು. ನೋಡ್ರಿ, ಈಗ ಕಲಸೇನಿ. ಈಗ ಟೇಸ್ಟ್ ನೋಡೋಣ ಹೆಂಗಾಗೈತೆ ಅಂತ. ನಾನು ಪ್ಲೇಟ್ ತೊಗೊಂಡೇನು ನೋಡ್ರಿ. ಪ್ಲೇಟ್ನಾಗ ಸ್ವಲ್ಪ ಅನ್ನ ಹಾಕೋತೀನಿ ರೀ ಇದು ಟೇಸ್ಟ್ ನೋಡೋಕೆ.
ನೋಡ್ರಿ, ಟೇಸ್ಟ್ ನೋಡಿದೆ, ಮಸ್ತ್ ಆಗೈತೆ ನೋಡ್ರಿ. ಖಾರ, ಉಪ್ಪು ಎಲ್ಲ ಕರೆಕ್ಟ್ ಆಗೈತಿ, ಭಾರಿ ಟೇಸ್ಟ್ ಆಗೈತೆ ರೀ. ನೀವು ಮನ್ಯಾಗ ಒಮ್ಮೆ ಟ್ರೈ ಮಾಡಿರಿ, ಭಾಳ ಟೇಸ್ಟ್ ಆಗೈತೆ ನೋಡ್ರಿ, ಮಸ್ತ್ ಆಗೈತಿ. ಕೆಂಪು ಖಾರ ಪುಡಿ ಹಾಕಿ ಮಾಡ್ಕೊಳ್ಳೋದನ್ನ ಭಾರಿ ಟೇಸ್ಟ್ ಆಗೈತಿ ಇದು. ನೀವು ಮನ್ಯಾಗ ಒಮ್ಮೆ ಟ್ರೈ ಮಾಡಿರಿ. ಈ ವಿಡಿಯೋ ನಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.
ಇವತ್ತು ನೋಡ್ರಿ, ನಮ್ಮ ಮನ್ಯಾಗ ಮಾರ್ಗಶಿರ ಮಾಸದ ಮಹಾಲಕ್ಷ್ಮಿ ಪೂಜೆ ಮಾಡೇವಿ ನೋಡ್ರಿ. ಇವತ್ತು ಗುರುವಾರ ಐತಿ, ಪೂಜೆ ಮಾಡೇನಿ ನೋಡ್ರಿ. ಇದು ಡಿಸೆಂಬರ್ ತಿಂಗಳದಾಗ ಬರ್ತೈತ್ರಿ ಮಾರ್ಗಶಿರ ಮಾಸ ಮಹಾಲಕ್ಷ್ಮಿ ಪೂಜೆ ನಾವು ಮಾಡ್ತೀವಿ ನೋಡ್ರಿ. ನೋಡ್ರಿ, ಪೂಜೆ ಮಾಡೇನಿ.